ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುರುವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೇನೆ. ಸೊ ಹೊಸ ಕಾಯಿ ಎಷ್ಟು, AC ಕಾಯಿ ಎಷ್ಟು, ಯಾವ ರೇಟಿಗೆ ಮಾರಾಟ ಆಗಿದ್ದಾವೆ, ಯಾವ ಥರದ ಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಅದ್ರ ಜೊತೆ ನಿನ್ನೆ ನಡೆದಿರ್ತಕ್ಕಂಥ Warangal ಮಾರ್ಕೆಟಲ್ಲೂ ಕೂಡ ಯಾವ ರೀತಿ ಮಾರ್ಕೆಟ್ ನಡೆದಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಹೇಳ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗಾದರೆ ಇವತ್ತು ಮೊದಲನೇದಾಗಿ ನಾವು ಬ್ಯಾಡಗಿ ಮಾರ್ಕೆಟ್ ಬಗ್ಗೆ ತಿಳಿಸ್ಕೊಡ್ತೇನೆ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಹೊಸ ಕಾಯಿ ಯಾವೂ ಕೂಡ ಬಂದಿಲ್ಲ. ಯಾಕಂದರೆ ಆಲ್ರೆಡಿ ಸೀಸನ್ ಮುಗಿದೋಗಿರೋದ್ರಿಂದ ಎಲ್ಲರೂ ಕಾಯಿ ಮೆಣಸಿನ್ಕಾಯಿ ಹರಿದಿರೋದ್ರಿಂದ AC ಲೀಡೋರು ಭಾಳಷ್ಟು ಜನ AC ಇಟ್ಟಿದ್ದಾರೆ. ಈಗ ಬಂದು ಬೆಳೆದಿರ್ತಕ್ಕಂಥ ಹೊಸ ಕಾಯಿ ಭಾಳಷ್ಟು ಒಂದು 75% ಜನ ಆಲ್ರೆಡಿ ಮಾರಾಟ ಮಾಡಿದ್ದಾರೆ. ಸೊ ಇನ್ನೂ ಏನಿದೆಯಲ್ಲ, AC ಇರ್ತಕ್ಕಂಥ ಕಾಯಿನೇ ಮಾರಾಟ ಆಗಬೇಕು. ಅದರಲ್ಲಿ ಯಾವ ರೀತಿ ಯಾವ ಕಾಯಿ ಬೆಲೆ ಮಾರಾಟ ಆಗಿದೆ ಅನ್ನೋದನ್ನು ಮಾತ್ರ ನಾವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಯಾಕಂದರೆ ಹೊಸ ಕಾಯಿ ಯಾವ ಮಾರ್ಕೆಟ್ಗೆ ಬಂದಿಲ್ಲ, ಓಕೆನಾ? ಸೊ ಇವತ್ತು ಬ್ಯಾಡಗಿ ಮಾರ್ಕೆಟಲ್ಲಿ ಅಲ್ಲಿ AC ಕಾಯಿ ಮಾತ್ರ ಮಾರಾಟ ಆಗಿದ್ದಾವೆ. ಸೊ ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ 5000 ಚೀಲಗಳು AC ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ 2043 ಸಿಜೆಂಟ ಬಂದುಬಿಟ್ಟು 10,000ದಿಂದ 13,000ದವರೆಗೂ ಮಾರಾಟ ಆಗಿದ್ದಾವೆ. 2043 AC ಕಾಯಿ ಸಿಜೆಂಟ 10,000ದಿಂದ 13,000ದವರೆಗೂ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ ಬ್ಯಾಡಗಿ ಮಾರ್ಕೆಟಲ್ಲಿ. ಇನ್ನು 5531 AC ಕಾಯಿ ನೋಡೋದಾದರೆ 9,000ದಿಂದ ಹಿಡಿದು 10,500ವರೆಗೂ ಮಾರಾಟ ಆಗಿದೆ. 9,000ದಿಂದ 10,500ವರೆಗೂ ಮಾರಾಟ ಆಗಿದೆ 5531 AC ಕಾಯಿ, ಓಕೆನಾ? ಸೊ ಇವೆರಡೇ ಕಾಯಿ ಇವತ್ತು ಮಾರಾಟ ಆಗಿರೋದು ಬ್ಯಾಡಗಿ ಮಾರ್ಕೆಟಲ್ಲಿ. ಸೊ ನಿನ್ನೆ Warangal ಮಾರ್ಕೆಟಲ್ಲೂ ಮಾರ್ಕೆಟ್ ನಡೆದಿದೆ. ಸೊ ನಿನ್ನೆ 10,000 ಚೀಲಗಳು Warangal ಮಾರ್ಕೆಟಲ್ಲಿ ಬಂದಿದ್ದಾವೆ. ಸೊ Teja ಕಾಯಿ ಬಂದ್ಬಿಟ್ಟು 8,500ರಿಂದ ಹಿಡಿದು 11,200 ಮಾರಾಟ ಆಗಿದೆ. Teja 8,500ರಿಂದ ಹಿಡಿದು 11,200ವರೆಗೂ ಮಾರಾಟ ಆಗಿದೆ Warangal ಮಾರ್ಕೆಟಲ್ಲಿ ನಿನ್ನೆ ಮಾರ್ಕೆಟ್, ಓಕೆ. ಇನ್ನು 5531 ನಿನ್ನೆ 6,500ರಿಂದ ಹಿಡಿದು 8,500ವರೆಗೂ ಮಾರಾಟ ಆಗಿದೆ 5531 Warangal ಮಾರ್ಕೆಟಲ್ಲಿ. ಇವೆಲ್ಲ ಹೊಸ ಕಾಯಿ ನಾನು ಹೇಳ್ತಾ ಇರೋದು, Teja ಮತ್ತು 5531. ಈಗ AC ಕಾಯಿ ನೋಡೋಣ. AC ಕಾಯಿ ಬಂದ್ಬಿಟ್ಟು 341 AC ಕಾಯಿ 11,500ರಿಂದ ಹಿಡಿದು 12,500ವರೆಗೂ ಮಾರಾಟ ಆಗಿದ್ದಾವೆ. 341 AC 11,500ರಿಂದ ಹಿಡಿದು 12,500 ಮಾರಾಟ ಆಗಿದ್ದಾವೆ. ಇನ್ನು ಅಗ್ನಿಕಾಯಿ ACಯು 11,500ರಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದ್ದಾವೆ. ACಯು 341 ಅಗ್ನಿ ಎರಡೇ ಬಂದಿದ್ದಾವೆ. ಇನ್ನು ನಾರ್ಮಲಾಗಿ ಹೊಸ ಕಾಯಿ Teja 8,500ರಿಂದ ಹಿಡಿದು 11,200, 5531 ಹೊಸ ಕಾಯಿ 6,500ರಿಂದ ಹಿಡಿದು 8,500. ಇವೆರಡು ನೀವು ಕಾಯಿ Warangal ಮಾರ್ಕೆಟಲ್ಲಿ. ಇದೆಲ್ಲ ನಿನ್ನೆ ಮಾರ್ಕೆಟ್, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ ಅನ್ಕೊಂಡಿನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.